ತಲೆ ವಜ್ಜಾತು, ಆ ಭಾಗ ಬೆಳಿಲತ್ತೈತಿ ಒಳಗೆ, ಆ ಭಾಗ ಬೆಳಿಲತ್ತೈತಿ. ಮತ್ತು ಮೆದುಳಿನಾಗಿದ್ದಂಥ ಡೆಡ್ ಸೆಲ್ಸ್ ರೀ, ಅಂದ್ರೆ ಸತ್ತಂತಹ ಜೀವಕಣಗಳು ಹೋಗ್ತಾ ಇರ್ತಾವ್ರಿ. ಅದಕ್ಕೋಸ್ಕರ ತಲೆ ಭಾರ ಆದಂಗೆ ಆಕತ್ರಿ, ಒಂದೊಂದು ಸರಿ ತಲೆ ಸುತ್ತಿದಂಗೆ ಆಗ್ತೈತಿ. ಆಗೈತಿಲ್ರಿ? ಧ್ಯಾನ ಕುಂತ ತಲೆ ಸುತ್ತಿದಂಗೆ ಆಕೈತಿ. ಯಾಕಪ್ಪ? ಹಾಂ, ಅದು ಕ್ಲೀನ್ ಆಗ್ತಿರ್ತೈತ್ರಿ ಒಳಗೆ. ಇದೆಲ್ಲ ವೈಜ್ಞಾನಿಕ ಕಾರಣಗಳು. ಸೊ ನಮ್ಮೊಳಗೆ ವಿಜ್ಞಾನ ಐತ್ರಿ, ಜೊತೆಗೆ ಆತ್ಮಜ್ಞಾನ ಐತ್ರಿ. ಇನ್ನು ನಾನು ಹೇಳಿನಲ್ಲ, ಪೆರಿಯೇಟಲ್ ಲೋಬ್ ಅಂತಕ್ಕಂಥದ್ದು ಏನ್, ಸೊ ಆ ಭಾಗ ಬೆಳೀತಪ್ಪ ಅಂದ್ರೆ ಏನಾಕತ್ತಪ್ಪ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಒಂದು ಸೂಕ್ತ ಚೇತನ ಶಕ್ತಿ. ಈಗ ನೋಡ್ರಿ, ಹಿಮಾಲಯ ಬೆಟ್ಟ ಏರಿಪ್ಪ, ಅವ್ರಿಗೂ ಎರಡು ಕಾಲ ಇದ್ದು ರೀ, ನಮಗೂ ಎರಡು ಕಾಲ ಅದಾವ. ನಾವೇ ಏರುವಲ್ಲಿವು? ಯಾಕೆ ನಮ್ಮಲ್ಲಿ ಆತ್ಮಸ್ಥೈರ್ಯ ಇಲ್ಲ, ಅಷ್ಟೊಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ, ನನ್ನಿಂದ ಆಗಂಗಿಲ್ಲ, ಆಗಂಗಿಲ್ಲ. ಅವೆಲ್ಲ ಬೆಳೆದಪ್ಪ, ಮೆದುಳಿನ ಎಲ್ಲ ಭಾಗಗಳು ಬೆಳೆದಪ್ಪ ಅಂದ್ರೆ ನಮಗೆ ಧೈರ್ಯ ಬರ್ತೈತ್ರಿ. ಮೈಕ್ ಹಿಡ್ಕೊಂಡು ನಿಂತು ಮಾತಾಡೋದು ವಿಶಾಲಾಕ್ಷಿಗೆ ಈಜಿ ಆಗಿತ್ಲ? ವಿಶಾಲಾಕ್ಷಿಗೆ ಈಜಿ ಇರಲಿಲ್ಲ. ಹೆಂಗ ಪ್ರಾಕ್ಟೀಸಿಂದ ಬಂದಿರ್ಬೋದು ಬಿಡಿ, ಇಲ್ಲ, ಧ್ಯಾನದಿಂದ ಬಂದಿತ್ರಿ. ನಾ ಇಷ್ಟು ಮಾತಾಡ್ತಿರ್ಲಿಲ್ಲ ರೀ, ನಾ ಭಾಳ ಅಂದ್ರೆ ಭಾಳ ಕಮ್ಮಿ ಮಾತಾಡ್ತಿದ್ದೆ, ಮನ್ಯಾಗ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಇವತ್ತು ಮೈಕ್ ಹಿಡ್ಕೊಂಡು ನಿಂತು ಮಾತಾಡತ್ತೀನಿ ಅಂದ್ರೆ ಅದಕ್ಕೆ ಧ್ಯಾನ ಕಾರಣ ಅಂತ ನಾ ಎಲ್ಲ ಕಡೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಮೆದುಳಿನ ಆ ಭಾಗ ಆಕ್ಟಿವೇಟ್ ಆಯ್ತಪ್ಪ ಅಂದ್ರೆ ನೀವು ಭಾಳ ಕ್ರಿಯಾಶೀಲರಾಗ್ತೀರಿ. ಕ್ರಿಯಾಶೀಲರು ಒಂದು ನಾಲ್ಕು ಮಂದಿ ಮುಂದೆ ನಿಂತು ಮಾತಾಡೋಷ್ಟು ಧೈರ್ಯ ಬರ್ತೈತಿ. ಎಷ್ಟ ಕೆಲಸ ಮಾಡ್ರು ಸುಸ್ತಾಗಲಿ ಮಗ ಹೇಳ್ರಿ ನಾ. ಮತ್ತು ಇನ್ನೊಂದು ಏನಂತಂದ್ರೆ ನಿಮ್ಮಲ್ಲಿ ಹೊಸತನ ಹುಡ್ಕೋತೈತ್ರಿ. ನಿಮ್ಮಲ್ಲಿ ಇಲ್ಲದೇ ಇರ್ತಕ್ಕಂಥದ್ದೆಲ್ಲ ನೀವು ಪೇಂಟಿಂಗ್ ಮಾಡ್ತಿರಂಗಿಲ್ಲ, ಪೇಂಟ್ ಮಾಡೋದು ಅದು ಬರ್ತೈತಿ, ಹಾಡು ಹಾಡೋದು ಬರ್ತೈತಿ, ಡಾನ್ಸ್ ಮಾಡೋದು ಬರ್ತೈತಿ, ಇವೆಲ್ಲ ಬರ್ತಾವೆ. ಇಂಥ ಎಲ್ಲ ಶಕ್ತಿ ನಮ್ಮೊಳಗೆ ಐತ್ರಿ. ಮೆದುಳು ಅಂತಂದ್ರೆ ಹಗರ್ ತಿಳ್ಕೊಬೇಡ್ರಿ, ಮೆದುಳು ಇನ್ನೊಂದು ಸೃಷ್ಟಿಯನ್ನು ಕೂಡ ಮಾಡ್ಬೋದು. ವಿಶ್ವಾಮಿತ್ರರು ಒಂದು ಸೃಷ್ಟಿ ಮಾಡ್ರು, ಇನ್ನೊಂದು ಭೂಮಿಯನ್ನು ಸೃಷ್ಟಿ ಮಾಡಿದ್ರು. ಎಲ್ಲರಿಗೂ ಗೊತ್ತೈತಿಲ್ಲ ಹೆಂಗೆ ಬಂತು ಶಕ್ತಿ ಅವ್ರಿಗೆ? ಮೆದುಳು, ಮೆದುಳಿನಾಗ ಅಷ್ಟು ಶಕ್ತಿ ಐತ್ರಿ. ಸೊ ಹಾಗಾಗಿ ಸ್ನೇಹಿತರೆ, ಅಂಥ ಮೆದುಳು ನಮ್ಮ ತಲೆಯಾಗ ಇಟ್ಕೊಂಡು ತಿರುಗಾಡತ್ತಿದ್ದೀವಿ ರೀ. ಯಾಕೆ ಟೆನ್ಷನ್ ಮಾಡ್ಕೊಳ್ಳೋದು? ಯಾವಾಗಲೂ ಸೀರಿಯಸ್ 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 ಇದ್ದಾರೆ ಎಲ್ಲಿರ್ತಾರ್ರಿ? ಸೀರಿಯಸ್ ಆಗಿದ್ದವ್ರು ಎಲ್ಲಿರ್ತಾರೆ ಹೇಳ್ರಿ ನಂಗೆ? ICUದಾಗ. ನಾವು ICUದಾಗ ಅದೀವ್ರಿ. ಎಲ್ಲಿದ್ದೀರಿ ನಾವು? ನಮ್ಮ ಮನ್ಯಾಗ ಅದೀವ್ರಿ. ನಾವು ಇಷ್ಟಪಟ್ಟ ಮನೆಯೊಳಗೆ, ನಾವು ಇಷ್ಟಪಟ್ಟ ಜನರ ಮಧ್ಯೆ ಅದೀವಿ. ಯಾಕೆ ಸೀರಿಯಸ್ ಆಗಿರೋದು? ನಕ್ಕೊಂತ ಇರೋದ್ರಿ. ನಕ್ಕೊಂತ ಇರುವಂಥ ವಿದ್ಯೆ ಕಲಿಸೋದು ಧ್ಯಾನ ರೀ. ಸಿಂಪಲ್, ಮತ್ತೇನೂ ಇಲ್ಲ. ಧ್ಯಾನ ಯಾಕೆ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನಕ್ಕೋಂತ ಇರಕ್ಕ, ಹಾಯಾಗಿ ಇರ್ಲಕ್ರಿ, ಆರಾಮಾಗಿರೋದು. ಏ, ಈಕೆ ಅತನಿಕಪ್ಪ ವಿಶಾಲಾಕ್ಷಿ, ನಾವು ಸಂಕ್ರಟ್ಟಿಯವರು, ನಾವು ಕೋಳಿ ಬಿಡ್ದವರು, ಆ ಥರ ಹೋಗೇ ಬಿಡ್ತೈತ್ರಿ ಅದು, ಆ ಭಾವ ಹೋಗ್ತೈತಿ. ಯಾಕೆ ಇಲ್ಲೆಲ್ಲ ಒಂದಾಗತೈತಿ. ಮಮಾತ್ಮ ಸರ್ವಭೂತಾತ್ಮ, ನಾ ಎಲ್ಲರೊಳಗದನು. ಎಲ್ಲ ವೇದಗಳು ಅದನ್ನ ಹೇಳೋರಿ. ವೇದ ವೇದಿಸಲರಿಯದೆ ಕೆಟ್ಟವು, ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು, ಪುರಾಣ ತಿಳಿಸಲರಿಯದೆ ಕೆಟ್ಟವು. ಅಲ್ಲಮ ಪ್ರಭುಗಳು ಹೇಳ್ತಾರ್ರಿ, ವೇದ ವೇದಿಸಲರಿಯದೆ, ವೇದ ಅದು ಹೇಳ್ಕೊಂತ ಹೇಳ್ಕೊಂತ ಹೋದ್ರ ಆದ್ರೆ ಯಾರೂ ತಿಳ್ಕೊಲಿಲ್ಲ. ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು. ಶಾಸ್ತ್ರ ಕೇಳೇ ಕೇಳ್ತೀವ್ರಿ, ಏನು ಸಾಧಿಸಿದೀವ್ರಿ?
ಶಾಸ್ತ್ರ ನಮ್ಮನ್ನು ಸಾಧಿಸಿಲ್ಲ, ನಾವ ಶಾಸ್ತ್ರನ ಸಾಧಿಸ್ಬಿಟ್ಟಿದ್ದೀವಿ. ಏನ ಎಲ್ಲ ಓದೀನಿ, ಶಾಸ್ತ್ರ ಇಲ್ಲ ನಮ್ಮನ್ನು ಸಾಧಿಸ್ತಪ್ಪ ಅಂದ್ರೆ ನಾವು ಆತ್ಮಜ್ಞಾನಿಗಳಾಗ್ತಿದ್ದೀವಿ ರೀ. ಪುರಾಣ ತಿಳಿಸಲಾರಿ ಕೆಟ್ಟವು. ಪುರಾಣ ಕೇಳ್ತೀವಿ ರೀ, ಪುರಾಣದಾಗ ಎಷ್ಟು ಚೆನ್ನಾಗಿ ಕತೆ ಹೇಳ್ತಾರೋ, ಒಂದು ಹಿಂಗಿತ್ತತ್ತ, ಒಂದು ಹಂಗಿತ್ತತ್ತ, ಕೊನೆಗೆ ಬಂದು ಹಂಗಾಯ್ತತ್ತ. ಆತ್ಮಜ್ಞಾನ ಅದ್ರೊಳಗೆ ಇರ್ತತಿ. ಆದ್ರೆ ನಾವು ಕಾಗಕ್ಕ ಗುಬ್ಬಕ್ಕ ಕತಿ ಅಂತ ಕೇಳಿ ಅಲ್ಲೇ ಬಿಟ್ಟು ಬರ್ತೀವಿ. ಆದ್ರೆ ಈ ಒಂದು ವೇದಿಕೆ ಆ ಥರ ಇಲ್ಲ. ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್, ಪ್ರತಿಯೊಬ್ಬ ಧ್ಯಾನಿ ಹೆಂಗಾಗ್ಯಾರಪ್ಪ ಅಂತಂದ್ರೆ ಒಂದು ವಜ್ರದ ಥರ. ಅದಕ್ಕೆ ಪತ್ರಿ ಸರ್ ಅವ್ರ ಆಶಯ ಏನಪ್ಪ ಅಂದ್ರೆ ಪ್ರತಿ ಗೃಹಿಣಿ, ಪ್ರತಿ ರೈತ, ಪ್ರತಿ ಕಾರ್ಮಿಕ ಧ್ಯಾನ ಮಾಡಬೇಕು. ಯಾಕೆ ಅವ್ರೊಳಗೂ ಅಷ್ಟು ಶಕ್ತಿ ಐತಿ. ಯಾರಿಗೆ ಗೊತ್ತತ್, ನಿಮ್ಮೊಳಗೆ ಬೃಹಸ್ಪತಿ ಆಗ್ಬೋದು, ನಿಮ್ಮೊಳಗೆ ಒಬ್ರು ಅಕ್ಕ ಮಾದೇವಿ ಆಗ್ಬೋದು, ನಿಮ್ಮೊಳಗೆ ಆ ಶಕ್ತಿ ಐತ್ರಿ. ನಾವು ಸಶಕ್ತರು ಸ್ನೇಹಿತರೆ, ನಾವು ಕಡಿಮೆ ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ್ರಿ. ಓಕೆ, ನಮ್ಮೊಳಗೆ ಅಷ್ಟು ಶಕ್ತಿ ಐತಿ. ಇನ್ನೊಂದು ಸೃಷ್ಟಿಯನ್ನು ಮಾಡುವ ಶಕ್ತಿ ನಮ್ಮೊಳಗೈತಿ ಅಂದಾಗ ದೇಹದ ರೋಗ ಯಾವ ಲೆಕ್ಕ ರೀ, ಮನಸ್ಸಿನ ರೋಗ ಯಾವ ಲೆಕ್ಕ, ಹೌದಿಲ್ರಿ? ಅದನ್ನ ಇಷ್ಟ ಸಣ್ಣದು ಮಾಡೋದು ಭಾಳ ದೊಡ್ಡದು ಮಾಡ.